ಎಲ್ಲರಿಗೂ ನಮಸ್ಕಾರ. ಈ ಹಿಂದಿನ ಸರಣಿಗಳಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಹಿನ್ನೆಲೆ, ಕಾರಣಗಳು ಮತ್ತು ದಂಗೆ ನಡೆದ ಗತಿಯನ್ನು ತಿಳಿದುಕೊಂಡಿದ್ದೀರಿ. ಈ ದಿನ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯು ವಿಫಲವಾಗಲು ಕಾರಣಗಳನ್ನು ಮತ್ತು ದಂಗೆಯ ನಂತರದ ಪರಿಣಾಮಗಳನ್ನು ತಿಳಿದುಕೊಳ್ಳೋಣ. ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿಯು ಹಲವಾರು ಕಾರಣಗಳಿಂದ ವಿಫಲವಾಯಿತು. ಪ್ರಥಮವಾಗಿ, ರಾಷ್ಟ್ರೀಯತೆಯ ಕಿಡಿ ಜನರಲ್ಲಿ ಬೆಳೆಯದಿದ್ದುದು ಮೊದಲ ಕಾರಣ. ಏಕೆಂದರೆ ಈ ವೇಳೆಯಲ್ಲಿ ಭಾರತೀಯರೆಲ್ಲರೂ ತಾವೆಲ್ಲ ಒಂದೇ ಎಂಬ ಭಾವನೆಯನ್ನು ಹೆಚ್ಚಾಗಿ ಬೆಳೆಸಿಕೊಂಡಿರದಿದ್ದುದೇ ಸೋಲಿಗೆ ಪ್ರಥಮ ಕಾರಣವೆನ್ನಬಹುದು. ಕ್ರಾಂತಿಯ ಕಿಡಿ ಉತ್ತರ ಭಾರತದ ಕೆಲವೇ ಪ್ರದೇಶಗಳಲ್ಲಿ ಹರಡಿದುದು ಸಹ ಸೋಲಿಗೆ ಕಾರಣವೆನ್ನಬಹುದು. ಇದು ಏಕರೀತಿಯಲ್ಲಿ ಭಾರತದಾದ್ಯಂತ ಹರಡಲಿಲ್ಲ. ಭಾರತದ ಅನೇಕ ಪ್ರಾಂತ್ಯಗಳು ಈ ದಂಗೆಯಿಂದ ಮುಕ್ತವಾಗಿದ್ದುದಲ್ಲದೆ ಅವೆಲ್ಲವೂ ಬ್ರಿಟಿಷ್ ಪ್ರಭುತ್ವವನ್ನು ಒಪ್ಪಿಕೊಂಡಂತೆ ಶಾಂತವಾಗಿದ್ದವು. ನರ್ಮದಾ ನದಿಯ ದಕ್ಷಿಣ ಪ್ರಾಂತ್ಯವು ದಂಗೆಯಿಂದ ಬಹುದೂರ ಉಳಿದಿತ್ತು. ಇಂಗ್ಲಿಷರು ಕ್ರಾಂತಿಯಲ್ಲಿ ಭಾಗವಹಿಸಿದ್ದ ನಾನಾ ಸಾಹೇಬ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಔದ್ನ ಬೇಗಂ ಮುಂತಾದವರನ್ನು ಹೊರತುಪಡಿಸಿ ಉಳಿದೆಲ್ಲ ರಾಜರುಗಳ ನೆರವನ್ನು ಬಹುಬೇಗ ಪಡೆದದ್ದು ಕ್ರಾಂತಿಯ ಸೋಲಿಗೆ ಕಾರಣವೆನ್ನಬಹುದು. ದಂಗೆಯಲ್ಲಿ ಭಾಗವಹಿಸಿದ್ದ ಒಂದೊಂದು ಗುಂಪು ತನ್ನದೇ ಆದ ಧ್ಯೇಯ, ವಿಭಿನ್ನ ಉದ್ದೇಶಗಳನ್ನಿಟ್ಟುಕೊಂಡು ಹೋರಾಡಿದವೇ ಹೊರತು ಏಕ ಉದ್ದೇಶವಿರಲಿಲ್ಲ. ದಂಗೆಯಲ್ಲಿ ಭಾಗವಹಿಸಿದ್ದ ಮುಸ್ಲಿಂ ಸಮುದಾಯವು ಮೊಘಲ್ ಸಾಮ್ರಾಟನ ನೇತೃತ್ವದಲ್ಲಿ ಹೋರಾಟ ನಡೆಸಿದರೆ, ಹಿಂದೂಗಳು ನಾನಾ ಸಾಹೇಬ್ ಮತ್ತು ಲಕ್ಷ್ಮೀಬಾಯಿಯ ಮುಂದಾಳತ್ವದಲ್ಲಿ ಹೋರಾಡಿದರು. ದಂಗೆಕೋರರು ಬಹದ್ದೂರ್ ಶಾನನ್ನು ಸಾಮ್ರಾಟನೆಂದು ಘೋಷಿಸಿದ್ದು ಹಿಂದೆ ಮೊಘಲ್ ಆಡಳಿತದಿಂದ ಬೇಸತ್ತಿದ್ದ ಹಿಂದೂ ಜನತೆ, ರಾಜರುಗಳು ಅದೇ ಆಡಳಿತದ ಪುನರಾವರ್ತನೆಗೆ ಮನಸ್ಸು ಮಾಡಲಿಲ್ಲ. ದಂಗೆಕೋರ ಸೈನಿಕರು ದೇಶೀಯ ರಾಜರ ಜನರ ಮೇಲೂ ದರೋಡೆ, ಹಿಂಸಾಚಾರ ಕೈಗೊಂಡಿದ್ದರಿಂದ ದೇಶದ ಬಹುಸಂಖ್ಯಾತ ನಾಗರಿಕರು ದಂಗೆಕೋರರಿಗೆ ನೆರವು ನೀಡುವುದರ ಬದಲು ಅವರಿಂದ ದೂರ ಉಳಿದರು.
ಅಲ್ಲದೆ ದಂಗೆ ಪ್ರಾರಂಭವಾದಾಗ ದಂಗೆಕಾರರಿಗೆ ಸಿಕ್ಕಿದಂತಹ ಸ್ಥಳೀಯ ಸಣ್ಣಪುಟ್ಟ ನಾಯಕರುಗಳ ಪ್ರೋತ್ಸಾಹ ದಂಗೆ ವಿಕೋಪಕ್ಕೆ ತಿರುಗಿದಾಗ ಸಿಗದೇ ಹೋಯಿತು. ಏಕೆಂದರೆ ದಂಗೆ ಬಿರುಸಾಗತೊಡಗಿದಾಗ ಬ್ರಿಟಿಷರ ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಕಂಡು ಕೆಲವು ನಾಯಕರು ಪ್ರಾಣಭಯದಿಂದ ಬೆಂಬಲವನ್ನು ಹಿಂತೆಗೆದುಕೊಂಡರು. ಅಷ್ಟೇ ಅಲ್ಲದೆ ಸಾಮಾನ್ಯ ಜನತೆಯಲ್ಲಿ ರಾಷ್ಟ್ರೀಯ ಮನೋಭಾವನೆಯ ಕೊರತೆಯಿದ್ದು ದಂಗೆಯ ಭಯಾನಕ ಸ್ಥಿತಿಯನ್ನು ಕಂಡು ಕೇವಲ ಶಾಂತಿ ಸುವ್ಯವಸ್ಥೆಗಳನ್ನು ಯಾರ ಆಳ್ವಿಕೆಯಲ್ಲಾದರೂ ಸರಿಯೇ ಎಂದು ಹುಡುಕಾಡತೊಡಗಿದ್ದುದು ಕ್ರಾಂತಿಯ ವಿಫಲತೆಗೆ ಕಾರಣವೆನ್ನಬಹುದು. ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಕಂಡುಬಂದ ಸೈನಿಕ ಶಕ್ತಿಯ ಮತ್ತು ಹಣದ ಕೊರತೆಯೂ ಸಹ ಕಾರಣವಾಯಿತು. ವಿಶಾಲವಾಗಿ ಹರಡಿದ್ದ ಟೆಲಿಗ್ರಾಫ್ ಮತ್ತು ಅಂಚೆ ವ್ಯವಸ್ಥೆಯೂ ಸಹ ಭಾರತೀಯ ರಾಷ್ಟ್ರೀಯವಾದಿಗಳ ಸೋಲಿಗೆ ಕಾರಣವೆನ್ನಬಹುದು. ಕ್ರಾಂತಿಯ ಕಿಡಿ ಹರಡಿದಾಗ ಬ್ರಿಟಿಷರು ಈ ಸಂಪರ್ಕ ಸಾಧನಗಳ ಮೂಲಕ ತಕ್ಷಣವೇ ತಮ್ಮ ಸೈನಿಕ ಬಲದಿಂದ ಗಲಭೆಯನ್ನು ನಿಯಂತ್ರಿಸಿದರು. ಇಂಗ್ಲಿಷ್ ಸೈನ್ಯದಲ್ಲಿ ಸೇರಿಕೊಂಡು ನಿಷ್ಠೆಯಿಂದಿದ್ದ ಸಿಖ್ ರಜಪೂತರು, ಗೂರ್ಖಾ ತಂಡವು ಈ ಕ್ರಾಂತಿಯಲ್ಲಿ ಭಾಗವಹಿಸದಿದ್ದುದು ಪ್ರಮುಖ ಕಾರಣವೆನ್ನಬಹುದು. ಆಗ ತಾನೇ ಆಂಗ್ಲೋ ಸಿಖ್ ಯುದ್ಧಗಳಲ್ಲಿ ಸೋತಿದ್ದ ಸಿಖ್ಖರಲ್ಲಿ ನಿರಾಶ ಭಾವನೆ ಮತ್ತು ಅವ್ಯಕ್ತವಾದ ಭಯವು ಆವರಿಸಿದ್ದಿತು. ಸಿಖ್ಖರು ಬ್ರಿಟಿಷರಿಗೆ ಸ್ವಾಮಿ ನಿಷ್ಠೆಯಿಂದಿದ್ದರೂ ಸಹ ಬ್ರಿಟಿಷ್ ಅಧಿಕಾರಿ ಸರ್ ಜಾನ್ ಲಾರೆನ್ಸ್ ಪಂಜಾಬ್ನ ಸಿಖ್ಖರ ಸೇನಾಪಡೆಯನ್ನು ನಿರಾಯುಧರನ್ನಾಗಿ ಮಾಡಿದುದೇ ಅಲ್ಲದೆ ಅದರ ಬದಲಿಗೆ ಹೊಸ ರೆಜಿಮೆಂಟನ್ನು ಸ್ಥಾಪಿಸಿದರೂ ಸಿಖ್ಖರು ವಿರೋಧಿಸಲಿಲ್ಲ ಅಥವಾ ದಂಗೆಯಲ್ಲೂ ಭಾಗವಹಿಸಲಿಲ್ಲ. ಪಂಜಾಬಿನ ಸೈನ್ಯವೇ ದೆಹಲಿಯನ್ನು ದಂಗೆಕೋರರಿಂದ ಮುಕ್ತಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಮೊಘಲ್ ಚಕ್ರವರ್ತಿ ಬಹದ್ದೂರ್ ಶಾನನ್ನು ಬ್ರಿಟಿಷರು ಸೆರೆಹಿಡಿದು ಆತನ ಎದುರಿಗೆ ಆತನ ಇಬ್ಬರು ಮಕ್ಕಳನ್ನು ಮತ್ತು ಮತ್ತೊಬ್ಬ ಮೊಮ್ಮಗನನ್ನು ದಂಗೆಗೆ ಉತ್ತೇಜನ ನೀಡುತ್ತಿದ್ದರೆಂಬ ಕಾರಣದ ಮೇಲೆ ಗುಂಡಿಟ್ಟು ಕೊಂದುದು ದಂಗೆಕೋರರಲ್ಲಿ ಭಯ, ಆತಂಕ ಮೂಡಿ ದಂಗೆಯಿಂದ ದೂರವಾದರು. ಬಹದ್ದೂರ್ ಶಾನ ಶರಣಾಗತಿಯ ನಂತರ ಮುಸ್ಲಿಂ ದಂಗೆಕೋರರು ದಂಗೆಯಿಂದ ಹಿಂದೆ ಸರಿದದ್ದು ಕ್ರಾಂತಿಯ ವಿಫಲತೆಗೆ ಕಾರಣವೆನ್ನಬಹುದು.
ಬ್ರಿಟಿಷ್ ಅಧಿಕಾರಿ ಮುಖ್ಯಸ್ಥರಲ್ಲಿದ್ದ ಶಿಸ್ತು, ಸಂಘಟನೆ ಭಾರತೀಯ ಕ್ರಾಂತಿಕಾರಿಗಳಲ್ಲಿ ಕಂಡುಬರದಿರುವುದು ಸಹ ಸೋಲಿಗೆ ಕಾರಣವೆನ್ನಬಹುದು. ಬ್ರಿಟಿಷ್ ಸೈನ್ಯಾಧಿಕಾರಿಗಳಾದ Sir John Lawrence, Herbert Edward, John Nicholson ಮತ್ತು ಸಿಡ್ನಿ ಕಾಟನ್ ರವರುಗಳು ತಮ್ಮ ಪ್ರಾಂತ್ಯಗಳ ದಂಗೆಯನ್ನಡಗಿಸಿ ದಂಗೆಯ ಕೇಂದ್ರ ತಾಣವಾದ ಲಕ್ನೋ ದಾಳಿಗೆ ಜೇಮ್ಸ್ ಔಟ್ರಮ್ಗೆ ಸಹಾಯಕರಾಗಿ ಧಾವಿಸಿದರು. ಇದರಿಂದ ವಿಶಾಲ ಭಾರತಕ್ಕೆ ಕಾಡ್ಗಿಚ್ಚಿನಂತೆ ಹಬ್ಬುತ್ತಿದ್ದ ದಂಗೆಯ ಮೂಲ ಕ್ಷೇತ್ರಕ್ಕೆ ಶಸ್ತ್ರಚಿಕಿತ್ಸೆಯಂತಹ ಸೈನಿಕ ಕ್ರಮ ಕೈಗೊಂಡುದುದು ಇಂಗ್ಲಿಷ್ ಸೇನಾಧಿಕಾರಿಗಳ ಶಿಸ್ತು, ಯುದ್ಧತಂತ್ರ ಕೌಶಲ್ಯಗಳನ್ನು ಎತ್ತಿ ತೋರಿಸುತ್ತದೆ. ಕ್ರಾಂತಿಯ ನಾಯಕರುಗಳಾದ ತಾತ್ಯಾ ಟೋಪೆ, ನಾನಾ ಸಾಹೇಬ, ಲಕ್ಷ್ಮೀಬಾಯಿ ವೀರಾಗ್ರಣಿಗಳಾಗಿದ್ದರೇ ಹೊರತು ಬ್ರಿಟಿಷರಂತೆ ಅತ್ಯಾಧುನಿಕ ಸೈನ್ಯ ಮತ್ತು ಯುದ್ಧೋಪಕರಣಗಳನ್ನು ಹೊಂದಿರಲಿಲ್ಲ. ಬ್ರಿಟಿಷರಿಂದ ಮೂಲೆ ಗುಂಪಾಗಿದ್ದ ಸಿಂಧಿಯಾ ಮತ್ತು ಹೈದರಾಬಾದ್ ನಿಜಾಮರಂತಹ ಪ್ರಬಲ ದೇಶೀಯ ರಾಜರು ದಂಗೆಯಲ್ಲಿ ಭಾಗವಹಿಸಿದ್ದರೆ ಕ್ರಾಂತಿಯ ಪಥವೇ ವಿಭಿನ್ನವಾಗಿರುತ್ತಿತ್ತು. ಆಗಿನ ಗವರ್ನರ್ ಜನರಲ್ ಆದ ಲಾರ್ಡ್ ಕ್ಯಾನಿಂಗನು ಸಿಂಧಿಯಾನು ಕ್ರಾಂತಿಕಾರರೊಡನೆ ಸೇರಿಕೊಂಡಿದ್ದೇ ಆದರೆ ನಾನು ನಾಳೆಯೇ ಊರಿಗೆ ಗಂಟು ಮೂಟೆ ಕಟ್ಟುವೆ ಎಂದು ಹೇಳಿದ್ದ ಅಂಶವು ಪರಿಸ್ಥಿತಿಯ ಬಿಗುವನ್ನು ತಿಳಿಸುತ್ತದೆ. ಸುರಪುರದ ವೆಂಕಟಪ್ಪ ನಾಯಕ, ನರಗುಂದದ ಭಾಸ್ಕರರಾವ್, ಮುಂಡರಗಿಯ ಭೀಮರಾವ್ ಮುಂತಾದ ಕೆಲವೇ ಚಿಕ್ಕಪುಟ್ಟ ನಾಯಕರ ವಿರೋಧವನ್ನು ಹೊರತುಪಡಿಸಿದರೆ ದಖನ್ ಮತ್ತು ದಕ್ಷಿಣ ಭಾರತವು ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯಿಂದ ಮುಕ್ತವಾಗಿತ್ತು. ಇದರಿಂದ ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿಯು ಉತ್ತರ ಪ್ರದೇಶದ ಕೆಲವೇ ಪ್ರದೇಶಗಳಿಗೆ ಸೀಮಿತಗೊಂಡಿದ್ದರಿಂದ ಬ್ರಿಟಿಷರು ತಮ್ಮೆಲ್ಲ ಶಕ್ತಿಯನ್ನು ಆಯ್ದ ಪ್ರದೇಶಗಳ ಮೇಲೆ ಕೇಂದ್ರೀಕರಿಸಲು ಸಾಧ್ಯವಾಗಿ ಬಹುಬೇಗ ಬಂಡಾಯವನ್ನಡಗಿಸಿದರು. ಕೊನೆಯದಾಗಿ ಕ್ರಾಂತಿಯು ನಿರ್ದಿಷ್ಟಪಡಿಸಿದ ದಿನಾಂಕ ಸಾವಿರದ ಎಂಟುನೂರ ಐವತ್ತೇಳರ ಮೇ ಮೂವತ್ತೊಂದರಂದು ನಡೆಯಬೇಕಾಗಿದ್ದುದು ದುರಾದೃಷ್ಟವಶಾತ್ ಅದಕ್ಕೂ ಮುಂಚೆಯೇ ಸಂಭವಿಸಿದುದರಿಂದ ಕ್ರಾಂತಿಕಾರಿಗಳಲ್ಲಿ ಸಂಘಟನೆ ಮಾಡಿಕೊಳ್ಳಲು ಕಾಲಾವಕಾಶ ಇಲ್ಲದೆ ಬ್ರಿಟಿಷರು ಅಸಂಘಟಿತ ಕ್ರಾಂತಿಯನ್ನು ಬಹುಬೇಗ ದಮನ ಮಾಡಲು ಸಾಧ್ಯವಾಯಿತು.
ಬೆವರಿಳಿಸಿ ಗಳಿಸಿದ ಒಂದು ಕಾಸು ಕಾ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು.
ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು.
ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು,
ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು,
ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು.
ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು.
ಹಸಿರು ಮಲೆ ಹೂವಲಿನ ಧ್ಯಾನಿಸುವುದು ಕಲಿಸು. ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಪರಿಣಾಮಗಳು. ಭಾರತದ ಆಡಳಿತ ನಿರ್ವಹಣೆ ಬ್ರಿಟಿಷ್ ಚಕ್ರವರ್ತಿಯ ಅಧೀನಕ್ಕೊಳಪಟ್ಟು ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆ ಮುಕ್ತಾಯವಾಯಿತು. ಸಾವಿರದ ಎಂಟುನೂರ ಐವತ್ತೆಂಟರ ಆಗಸ್ಟ್ ಎರಡರಂದು ಬ್ರಿಟಿಷ್ ಸರ್ಕಾರ ಕಾಯಿದೆಯನ್ನು ಜಾರಿಗೆ ತಂದು ಆ ಮೂಲಕ ಭಾರತದ ಆಡಳಿತ ನೋಡಿಕೊಳ್ಳಲು ಹದಿನೈದು ಜನರನ್ನೊಳಗೊಂಡ ಸಮಿತಿಯನ್ನು ನೇಮಿಸಲಾಯಿತು. ಭಾರತದ ಗವರ್ನರ್ ಜನರಲ್ ಬ್ರಿಟಿಷ್ ಚಕ್ರವರ್ತಿಯ ಪ್ರತಿನಿಧಿಯಾಗಿದ್ದು ಆತನನ್ನು ವೈಸರಾಯ್ ಎಂದು ಕರೆಯಲಾಯಿತು. ಭಾರತೀಯ ಸೈನ್ಯವನ್ನು ಸಂಪೂರ್ಣ ಪುನರ್ನವೀಕರಿಸಿ ಭದ್ರತೆಯ ದೃಷ್ಟಿಯಿಂದ ಅನೇಕ ಯುರೋಪಿಯನ್ ಸೈನಿಕರನ್ನು ನೇಮಿಸಿಕೊಳ್ಳಲಾಯಿತು. ಮುಂದಿನ ಐವತ್ತು ವರ್ಷಗಳ ಕಾಲದ ಇಂಗ್ಲಿಷರ ಸೈನಿಕ ನೀತಿಯು ವಿಭಜನೆ ಮತ್ತು ಸಮತೋಲನ ಭಾವನೆಯೇ ಆಗಿತ್ತು. ಸಾವಿರದ ಎಂಟುನೂರ ತೊಂಬತ್ತಾರರವರೆಗೂ ಪ್ರಾಂತ್ಯಗಳ ಸೈನ್ಯವನ್ನು ಮತ್ತು ಕೇಂದ್ರ ಸೈನ್ಯವನ್ನು ಪ್ರತ್ಯೇಕವಾಗಿಯೇ ಇಡಲಾಗಿತ್ತು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯಲ್ಲಿ ಬ್ರಿಟಿಷರ ವಿರುದ್ಧ ಸಿಡಿದೆದ್ದು ನಿಂತ ಹಿಂದೂ ಮತ್ತು ಮುಸ್ಲಿಂ ರೆಜಿಮೆಂಟ್ಗಳ ತವರಾಗಿದ್ದ ಉತ್ತರ ಪ್ರದೇಶದಿಂದ ಸಿಪಾಯಿಗಳ ಭರ್ತಿಯನ್ನೇ ನಿಲ್ಲಿಸಿದರು. ಹಿಂದೂಗಳನ್ನು ಯೋಧ ಜಾತಿಗಳು ಮತ್ತು ಅಯೋಧ ಜಾತಿಗಳೆಂದು ಎರಡು ಗುಂಪುಗಳಾಗಿ ವಿಂಗಡಿಸಿದರು. ಬ್ರಿಟಿಷರ ವಿರುದ್ಧದ ಯುದ್ಧಗಳಲ್ಲಿ ಅಸಾಮಾನ್ಯ ಶೌರ್ಯ ಸಾಹಸಗಳನ್ನು ಮೆರೆದಿದ್ದ ಪ್ರಾಂತ್ಯಗಳ ಜನರನ್ನು ನಿರ್ವೀರ್ಯರೆಂಬ ಹಣೆಪಟ್ಟಿ ಕಟ್ಟಿ ಆ ಪ್ರಾಂತ್ಯಗಳ ಜನರು ಸೈನ್ಯಕ್ಕೆ ಸೇರಲು ಅನರ್ಹರೆಂದು ಸಾರಿ ಬಹಿಷ್ಕರಿಸಿದರು.
ಪ್ರಸಿದ್ಧ ಇತಿಹಾಸಕಾರರಾದ ಕೆ ಎಂ ಪಣೀಕರ್ ರವರು ತಮ್ಮ ಏಷ್ಯಾ ಅಂಡ್ ವೆಸ್ಟರ್ನ್ ಡಾಮಿನೆನ್ಸ್ ಎಂಬ ಕೃತಿಯಲ್ಲಿ ಸೈನಿಕ ಶಕ್ತಿ ಪರಾಕ್ರಮಗಳಲ್ಲಿ ಮೇಲ್ಮೈಯನ್ನು ಪ್ರದರ್ಶಿಸಿದ್ದ ಮರಾಠರು ಅಗ್ರಗಣ್ಯರ ದೇಶಭಕ್ತರಾಗಿದ್ದ ಕಾರಣ ಆ ಇಡೀ ಮರಾಠವಾಡ ಪ್ರಾಂತ್ಯದ ಜನರನ್ನು ನಿರ್ವೀರ್ಯರೆಂದು ಪರಿಗಣಿಸಲಾಗಿತ್ತು ಎಂದು ಬರೆದಿದ್ದಾರೆ. ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ನಿಷ್ಠರಾದ ಜಾತಿಗಳಿಂದ ಮಾತ್ರ ಸಿಪಾಯಿಗಳನ್ನು ಸೈನ್ಯಕ್ಕೆ ನೇಮಿಸಿಕೊಂಡರು. ಸೇನೆಯಲ್ಲಿದ್ದ ಬ್ರಾಹ್ಮಣರು, ಮರಾಠರು ಹಾಗೂ ರಜಪೂತರನ್ನು ದೂರವಿಡಲಾಯಿತು. ಬ್ರಿಟಿಷರಿಗೆ ವಿಧೇಯರಾಗಿದ್ದ ಗೂರ್ಖಾ, ಪಠಾಣರು ಮತ್ತು ಸಿಖ್ಖರಿಗೆ ಸೈನ್ಯದಲ್ಲಿ ಹೆಚ್ಚಿನ ಪ್ರಾತಿನಿಧ್ಯ ನೀಡಲಾಯಿತು. ಸೈನಿಕರಲ್ಲಿ ರಾಷ್ಟ್ರೀಯ ಐಕ್ಯತಾ ಭಾವನೆಯು ಉದ್ಭವಿಸಿ ಒಗ್ಗಟ್ಟಾಗುವುದನ್ನು ತಡೆಯಲು ಸೇನಾ ತುಕಡಿಗಳಲ್ಲಿ ವಿವಿಧ ಧರ್ಮ, ಪಂಗಡ, ಬುಡಕಟ್ಟು ಜನರಿರುವಂತೆ ವ್ಯವಸ್ಥೆ ಮಾಡಿದರು. ಸೈನಿಕರ ನಾಗರಿಕ ಜನತೆಯೊಂದಿಗಿನ ಸಂಪರ್ಕವನ್ನು ಮೊಟಕುಗೊಳಿಸಲಾಯಿತು ಮತ್ತು ಸೈನಿಕರಿಗೆ ದೇಶೀಯ ಪತ್ರಿಕೆಗಳು ದೊರೆಯದಂತೆ ನೋಡಿಕೊಳ್ಳಲಾಯಿತು. ಹೀಗೆ ಬ್ರಿಟಿಷರ ಸೈನಿಕ ನೀತಿಯು ಭಾರತದ ವೀರ ಪರಂಪರೆಯ ಸಮುದಾಯವನ್ನೇ ನಾಶ ಮಾಡಿತು. ಶಸ್ತ್ರಾಸ್ತ್ರ ಕಾಯಿದೆಗಳನ್ನು ಜಾರಿಗೆ ತರುವುದರ ಮೂಲಕ ಮತ್ತು ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಬಳಸುವಲ್ಲಿ ಕಠಿಣ ನಿರ್ಬಂಧಗಳನ್ನು ಹೇರುವುದರ ಮೂಲಕ ಸಂಪೂರ್ಣ ಭಾರತವನ್ನೇ ನಿಶಸ್ತ್ರಗೊಳಿಸಿದರು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ನಂತರ ಬ್ರಿಟಿಷರು ಭಾರತೀಯರ ಬಗ್ಗೆ ಅವಿಶ್ವಾಸ, ಅಪನಂಬಿಕೆ ಬೆಳೆಸಿಕೊಳ್ಳುತ್ತಾ ಹೋದರು. ಯುದ್ಧದಲ್ಲಿ ಬಳಸುವ ಆಧುನಿಕ ಪರಿಣಾಮಕಾರಿ ಶಸ್ತ್ರಾಸ್ತ್ರಗಳನ್ನು ಭಾರತೀಯ ಸೈನಿಕರಿಗೆ ತರಬೇತಿ ನೀಡುತ್ತಿರಲಿಲ್ಲ. ಭಾರತೀಯ ಸೈನಿಕರನ್ನು ಕೇವಲ ವಿದೇಶಗಳಲ್ಲಿನ ಯುದ್ಧಗಳಿಗಾಗಿ ಮಾತ್ರ ಬಳಸಲಾರಂಭಿಸಿದರು. ಈ ದಂಗೆಯಿಂದ ಅನುಕೂಲವನ್ನು ಪಡೆದ ವರ್ಗವೆಂದರೆ ದೇಶೀಯ ರಾಜಸಂಸ್ಥಾನಗಳು. ಬ್ರಿಟಿಷರು ತಮ್ಮ ಹಿಂದಿನ ಆಕ್ರಮಣ ನೀತಿಯನ್ನು ಬಿಟ್ಟು ಬ್ರಿಟಿಷ್ ಸಾಮ್ರಾಜ್ಯಶಾಹಿಯನ್ನು ಒಪ್ಪಿಕೊಂಡ ರಾಜರುಗಳಿಗೆ ದೇಶೀಯ ಸಂಸ್ಥಾನದ ಅಧಿಕಾರವನ್ನು ಅವರಿಗೇ ಬಿಟ್ಟುಕೊಟ್ಟರು. ಬ್ರಿಟಿಷರು ದಂಗೆಯನ್ನು ದಮನ ಮಾಡಲು ಅನುಸರಿಸಿದ ಕಾರ್ಯ, ನಡೆಸಿದ ಕೊಲೆ ಸುಲಿಗೆಗಳು ಫ್ರಾನ್ಸಿನ ಮಹಾಕ್ರಾಂತಿಯ ಭಯಾನಕ ಆಳ್ವಿಕೆಯನ್ನು ನೆನಪಿಗೆ ತರುವಂತಿದ್ದವು ಮತ್ತು ಭಾರತೀಯ ಯುವಕ ವರ್ಗದಲ್ಲಿ ಬ್ರಿಟಿಷರ ವಿರೋಧ ಭಾವನೆ ಉಲ್ಬಣಿಸಿ ಬ್ರಿಟಿಷರನ್ನು ಹಿಂಸಾತ್ಮಕವಾಗಿ ಕೊಲ್ಲುವ ಕ್ರಾಂತಿಕಾರಿ ಚಟುವಟಿಕೆಗಳು ಬೆಳವಣಿಗೆಗೊಂಡವು.
ಹಾಗೆಯೇ ಇನ್ನೊಂದು ವರ್ಗವು ವ್ಯವಸ್ಥಿತ ಮತ್ತು ಶಕ್ತಿಯುತವಾದ ಸೈನ್ಯ ಬಲವಿಲ್ಲದೆ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯನ್ನು ಮೂಲೋಚ್ಚಾಟನೆ ಮಾಡುವುದು ಅಸಾಧ್ಯವೆಂದು ಬಗೆದು ಶಾಸನಬದ್ಧವಾಗಿ ವಿರೋಧಿಸುವ ರಾಷ್ಟ್ರೀಯ ಚಳುವಳಿಗಾರರ ಗುಂಪೊಂದು ಉದಯಿಸಿತು. ಡಾಲ್ಹೌಸಿ ಕೆಲವು ರಾಜ್ಯಗಳ ಮೇಲೆ ಹೇರಿದ್ದ ನಿರ್ಬಂಧತೆಯ ನೀತಿಯಲ್ಲಿ ಕೆಲವನ್ನು ತೆಗೆದುಹಾಕಲಾಯಿತು. ಭಾರತೀಯರಿಗೆ ಸಂಪೂರ್ಣ ಧಾರ್ಮಿಕ ಸ್ವಾತಂತ್ರ್ಯ ನೀಡಲಾಯಿತು. ಭಾರತೀಯರಿಗೆ ಯೋಗ್ಯತೆ ಆಧಾರದ ಮೇಲೆ ನೌಕರಿ ನೀಡುವುದಷ್ಟೇ ಅಲ್ಲದೆ ಭಾರತೀಯರ ಕಷ್ಟ ನಷ್ಟಗಳನ್ನು ನೋಡಿಕೊಳ್ಳಲು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ರಾಣಿ ವಿಕ್ಟೋರಿಯಾ ಹೊರಡಿಸಿದ ಘೋಷಣಾ ಪತ್ರ ಭಾರತೀಯರ ಮುಂದಿನ ಸಂವಿಧಾನ ಸುಧಾರಣೆ ಬೆಳವಣಿಗೆಗಳಿಗೆ ಮ್ಯಾಗ್ನಕಾರ್ಟ ಆಯಿತು. ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ನಡೆದ ನಂತರ ವಿಕ್ಟೋರಿಯಾ ರಾಣಿಯ ಘೋಷಣಾ ಪತ್ರವನ್ನು ಹೊರಡಿಸಲಾಯಿತು. ಈ ಕಾಯಿದೆಯ ಮುಖ್ಯಾಂಶಗಳೆಂದರೆ, ಈ ಕಾಯಿದೆ ಕಂಪನಿಯ ಆಡಳಿತವನ್ನು ಕೊನೆಗೊಳಿಸಿ ಅದರ ಅಧೀನದಲ್ಲಿದ್ದ ಪ್ರದೇಶಗಳನ್ನು ಚಕ್ರವರ್ತಿಗೆ ವರ್ಗಾಯಿಸಿತು. ಕೋರ್ಟ್ ಆಫ್ ಡೈರೆಕ್ಟರ್ ಹಾಗೂ ಬೋರ್ಡ್ ಆಫ್ ಕಂಟ್ರೋಲರ್ನ ಅಧಿಕಾರ ಮಿನಿಸ್ಟರ್ ಆಫ್ ಸ್ಟೇಟ್ಸ್ನಲ್ಲಿ ಕೇಂದ್ರೀಕೃತವಾಯಿತು. ಬೋರ್ಡ್ ಆಫ್ ಕಂಟ್ರೋಲ್ನ ಅಧ್ಯಕ್ಷ ಸ್ಥಾನವನ್ನು ಸೆಕ್ರೆಟರಿ ಆಫ್ ಸ್ಟೇಟ್ ಅಲಂಕರಿಸಿದನು. ಇವನಿಗೆ ಆಡಳಿತದಲ್ಲಿ ಸಹಾಯ ಮಾಡಲು ಹದಿನೈದು ಜನರಿರುವ ಕೌನ್ಸಿಲ್ ಅನ್ನು ರಚಿಸಲಾಯಿತು. ಈ ಕೌನ್ಸಿಲ್ ಅನ್ನು ಭಾರತದ ಮಂಡಳಿ ಎಂದು ಕರೆಯಲಾಯಿತು. ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ನ ಗಮನಕ್ಕೆ ತರದೇ ಸರ್ಕಾರಕ್ಕೆ ವರದಿಯನ್ನು ಕಳುಹಿಸಬಹುದಾಗಿತ್ತು. ಯುದ್ಧ ನಡೆಸುವುದು ಮತ್ತು ಶಾಂತಿ ಒಪ್ಪಂದ ಮಾಡಿಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಗುಪ್ತವಾಗಿ ಆಜ್ಞೆಗಳನ್ನು ಕಳುಹಿಸಬಹುದಾಗಿತ್ತು. ಕೌನ್ಸಿಲ್ಗೆ ಪ್ರಾಂತ್ಯಗಳ ಗವರ್ನರ್ಗಳನ್ನು, ಲೆಫ್ಟಿನೆಂಟ್ ಗವರ್ನರ್ಗಳನ್ನು ನೇಮಿಸುವ ಅಧಿಕಾರವನ್ನು ಕೊಡಲಾಯಿತು. ಭಾರತದ ಆಡಳಿತ ವ್ಯವಹಾರ ನೋಡಿಕೊಳ್ಳುತ್ತಿದ್ದ ಸೆಕ್ರೆಟರಿಯ ಆದಾಯ ಮತ್ತು ಖರ್ಚು ವೆಚ್ಚಗಳ ಪಟ್ಟಿಯನ್ನು ಇಂಗ್ಲೆಂಡಿನ ಸಂಸತ್ತಿಗೆ ಕಳುಹಿಸಬೇಕಾಗಿತ್ತು. ಸೆಕ್ರೆಟರಿ ಆಫ್ ಸ್ಟೇಟ್ ಮತ್ತು ಕೌನ್ಸಿಲ್ನ ಸದಸ್ಯರಿಗೆ ಭಾರತದ ಆಡಳಿತದ ಮೇಲೆ ನಿಯಂತ್ರಣ ಹೊಂದುವ ಅಧಿಕಾರವನ್ನು ಮತ್ತು ಕಾನೂನುಗಳನ್ನು ರಚಿಸುವ ಅಧಿಕಾರವನ್ನು ಕೊಡಲಾಗಿತ್ತು. ಭಾರತದ ಮಂಡಳಿ ವಾರಕ್ಕೊಮ್ಮೆಯಾದರೂ ಸಭೆ ಸೇರಬೇಕಾಗಿತ್ತು. ರಾಜ್ಯದ ಕಾರ್ಯದರ್ಶಿ ಭಾರತ ಸರ್ಕಾರದ ಗವರ್ನರ್ ಜನರಲ್ಗೆ ಆಜ್ಞೆ ಮತ್ತು ಸಲಹೆ ನೀಡುವ ಅಧಿಕಾರ ಹೊಂದಿದ್ದನು. ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಆಡಳಿತ ಸಿಬ್ಬಂದಿಯ ನೇಮಕಾತಿಗೆ ಸಂಬಂಧಪಟ್ಟ ನಿಯಮ ಮತ್ತು ರೂಪರೇಷೆಗಳನ್ನು ರಚಿಸುವ ಅಧಿಕಾರವು ಕಾರ್ಯದರ್ಶಿಯ ಮಂಡಳಿಗೆ ವಹಿಸಿಕೊಡಲಾಗಿತ್ತು.
ಇಂಗ್ಲೆಂಡಿನ ಕಂಪನಿಗಳು ಭಾರತದೊಡನೆ ಮಾಡಿಕೊಂಡಿದ್ದ ಎಲ್ಲ ಬಗೆಯ ಒಪ್ಪಂದ ಕರಾರುಗಳಿಗೆ ಮಹಾರಾಣಿಯು ಜವಾಬ್ದಾರಿಯಾದಳು. ಹೀಗೆ ಸಾವಿರದ ಎಂಟುನೂರ ಐವತ್ತೆಂಟರ ಕಾಯಿದೆ ಭಾರತದಲ್ಲಿ ಕಂಪನಿಯ ಅಧಿಕಾರವನ್ನು ಕೊನೆಗೊಳಿಸಿ ಚಕ್ರವರ್ತಿಯ ಆಳ್ವಿಕೆಯನ್ನು ಆರಂಭಿಸಿತು.
ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು.
ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು.
ಅಳುವಿನಲಿ ಅವಮಾನ ಇಲ್ಲೆಂಬುದು ಕಲಿಸು.
ಅಳುವಿನಲ್ಲಿ ಅವಮಾನ ಇಲ್ಲೆಂಬುದ ಕಲಿಸು.
ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು.
ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು.
ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು.
ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು.
ಮಾನವತೆಯಲ್ಲಿ ನಾ ಕರಗುವುದನ್ನು ಕಲಿಸು. ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಈವರೆಗೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತೇಳರ ಕಾರಣಗಳು, ದಂಗೆಯ ಗತಿ, ದಂಗೆಯ ವಿಫಲತೆಗೆ ಕಾರಣಗಳು ಮತ್ತು ದಂಗೆಯ ಪರಿಣಾಮಗಳ ಬಗ್ಗೆ ವಿಶದವಾಗಿ ತಿಳಿದುಕೊಂಡಿದ್ದೀರಿ. ನಮಸ್ಕಾರ.
ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.